ನಮಸ್ಕಾರ ವೀಕ್ಷಕರೇ, ನಾನು Hariharapura Manjunath. ಇವತ್ತು ಒಂದು ಬಹಳ ಮುಖ್ಯವಾದ ವಿಚಾರವನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಇಲ್ಲಿ ಬಂದಿದ್ದೀನಿ. ನೋಡಿ, Vishnuvardhan ಅವರ ಸ್ಮಾರಕ ನೆಲಸಮವಾದ ವಿಚಾರದಲ್ಲಿ ಇವತ್ತು ಎಷ್ಟೆಲ್ಲ ವಿವಾದಗಳಾಗ್ತಾ ಇದೆ, ನಾವು ಪ್ರತಿದಿನ ನೋಡ್ತಾನೇ ಇದ್ದೀವಿ. ಇನ್ನೂ ಅದಕ್ಕೆ ಒಂದು ತಾರ್ಕಿಕವಾದಂಥ ಅಂತ್ಯ ಬಂದಿಲ್ಲ. ಈ ಒಂದು ಪ್ರಕರಣದಿಂದಾಗಿ Vishnuvardhan ಹಾಗೂ Rajkumar ಅವರ ಅಭಿಮಾನಿಗಳು ಪರಸ್ಪರ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಸರೆರಚಿಕೊಳ್ಳೋದನ್ನು ನೋಡ್ತಾ ಇದ್ದೀವಿ. ಜೊತೆಗೆ ಅವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ Vishnuvardhan ಅವರ ಒಂದು ಅಂತ್ಯ ಸಂಸ್ಕಾರವನ್ನು ನಿರ್ಧರಿಸುವ ನಿಟ್ಟಿನಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದಂಥ Ambarish ಅವರ ನಿರ್ಧಾರ ಸರಿಯಲ್ಲ ಅನ್ನುವಂಥ ಮಾತುಗಳು ಕೆಲವು ಕಡೆ ಕೇಳಿ ಬರ್ತಾ ಇದೆ. Rajkumar ಅವರ ಹೆಸರನ್ನು ಅನಗತ್ಯವಾಗಿ ಇದರಲ್ಲಿ ಎಳೆದು ತರಲಾಗ್ತಾ ಇದೆ. ಜೊತೆಗೆ ಕನ್ನಡ ಚಿತ್ರರಂಗ ಕಂಡ ಒಬ್ಬ ಚರಿತ್ರ ನಟ ಬಾಲಕೃಷ್ಣ ಅವರು, ಅವರ ಒಡೆತನದ ಒಂದು ಸ್ಟುಡಿಯೋದಲ್ಲಿ ಆ ಒಂದು ಅಂತ್ಯ ಸಂಸ್ಕಾರ ಆಗಿರೋದ್ರಿಂದ ಅವರ ಹೆಸರು ಕೂಡ ವಿವಾದದಲ್ಲಿ ಬಂದು ಸಿಕ್ಕಿ ಹಾಕಿಕೊಂಡಿದೆ. ಅಂದರೆ ತಮ್ಮದಲ್ಲದ ತಪ್ಪಿಗೆ ಎಷ್ಟೋ ಜನ ಸಾಧಕರು ಇವತ್ತು ಈ ಒಂದು ವಿವಾದದಿಂದಾಗಿ ಜನರ ಕಣ್ಣಿನಲ್ಲಿ ವಿಲನ್ಗಳಾಗಿ ಕಾಣಿಸ್ಕೊತಾ ಇದ್ದಾರೆ. ಖಂಡಿತವಾಗಿಯೂ ಇವತ್ತು Vishnuvardhan ಅವರೇನಾದರೂ ಜೀವ ತಳೆದು ಬಂದರೆ ಇಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿ ಖಂಡಿತವಾಗಿಯೂ ಬೇಸರ ಪಟ್ಕೋತಾರೆ, ದುಃಖ ಪಟ್ಕೋತಾರೆ. ಯಾಕೆಂದರೆ ಯಾವುದೇ ವಿವಾದದಲ್ಲಿ ಸಿಕ್ಕಿ ಹಾಕಿಕೊಳ್ಳೋದಕ್ಕೆ ಇಷ್ಟಪಡದೇ ಇದ್ದಂಥ ಒಬ್ಬ ವ್ಯಕ್ತಿ ಹಾಗೆ ಬದುಕಿದವರು ಅವರು. ಅಂಥವರ ಒಂದು ವಿಚಾರವನ್ನು ಇಟ್ಕೊಂಡು ಇಷ್ಟೊಂದು ವಾದ ವಿವಾದಗಳು ನಡೀತಾ ಇರೋದನ್ನು ನೋಡಿದಾಗ ಬೇರೆ ಕೆಲವು ಒಂದಿಷ್ಟು ಸಂಗತಿಗಳನ್ನು ಇಲ್ಲಿ ವಿಶ್ಲೇಷಿಸಬೇಕು ಅಂತ ಅನ್ನಿಸಿದ್ರಿಂದಾಗಿ ನಾನು ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದಕ್ಕೆ ಮುಖ್ಯವಾದ ಕಾರಣ, ಇತ್ತೀಚೆಗೆ ಕನ್ನಡ ಚಿತ್ರರಂಗದ ಒಬ್ಬ ಉದಯೋನ್ಮುಖ ಕಲಾವಿದರು rajavardhan ಅವರು, ಕಾಕತಾಳೀಯವಾಗಿ ಅವರ ಹೆಸರು ಕೂಡ ವರ್ಧನ್ ಎನ್ನುವುದರಿಂದಲೇ ಕೊನೆಯಾಗಿದೆ. ಇವರು ಹಿರಿಯ ಕಲಾವಿದ dingrinagaraj ಅವರ ಪುತ್ರರು. Rajkumar ಹಾಗೂ Vishnuvardhan ಅವರ ಮೇಲಿನ ಅಭಿಮಾನದಿಂದಾಗಿ ಅವರಿಗೆ rajavardhan ಎನ್ನುವ ಒಂದು ಹೆಸರನ್ನು ಇಟ್ಟಿದ್ದಾರೆ. ಅವರು ಕೂಡ ಆ ಹೆಸರಿಗೆ ತಕ್ಕದಾಗಿ ಇವತ್ತು ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಬೇರೆಯವರಿಗೆ ಮಾದರಿಯಾಗಿದ್ದಾರೆ. ವಯಸ್ಸಿನಲ್ಲಿ ಚಿಕ್ಕವರಾದರೂ ಕೂಡ ಇತ್ತೀಚೆಗೆ ತಾನೇ ಅವರು ಬಿ ಜಿ ಎಸ್ ಆಸ್ಪತ್ರೆಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ತಮ್ಮ ಮರಣಾನಂತರ ತಮ್ಮ ದೇಹವನ್ನು ಹಾಗೂ ಅಂಗಾಂಗಗಳನ್ನು ದಾನ ಮಾಡುವಂಥ ಒಂದು ನಿರ್ಧಾರಕ್ಕೆ ಬಂದು ಅದನ್ನು ಪ್ರಕಟಿಸಿದ್ದಾರೆ. ಅವರ ತಂದೆ dingrinagaraj ಅವರ ದೇಹವನ್ನು ಕೂಡ ದಾನ ಮಾಡಲಾಗಿದೆ. ಅಂದರೆ ಅವರ ಮರಣಾನಂತರ ಆ ದೇಹಗಳನ್ನು ಹಾಗೂ ಅವರ ಅಂಗಾಂಗಗಳನ್ನು ಬೇರೆಯವರಿಗೆ ಉಪಯೋಗಕ್ಕೆ ಬರುವ ರೀತಿಯಲ್ಲಿ ಬಳಸಿಕೊಳ್ಳೋದಕ್ಕೆ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಮಾಹಿತಿಯನ್ನು ನೋಡಿದಾಗ ನನ್ನ ಮನಸ್ಸಿನಲ್ಲಿ ಅನಿಸಿದ್ದೇನಪ್ಪ ಅಂದರೆ, ನಾವು ಹುಟ್ಟಿದ ಮೇಲೆ ಒಂದು ದಿನ ಸಾಯಲೇಬೇಕು. ಪ್ರತಿಯೊಬ್ಬರಿಗೂ ಅದು ಕಟ್ಟಿಟ್ಟ ಬುತ್ತಿ, ಯಾವತ್ತೋ ಒಂದು ದಿನ ಸಾವು ಬರುತ್ತೆ. ಅದಕ್ಕೆ ಮುನ್ನ ನಾವು ಬದುಕಿರ್ತೀವಿ, ಸಾಕಷ್ಟು ಸಂಪಾದನೆ ಮಾಡಿರ್ತೀವಿ. ಮಾಡಿದ್ದನ್ನು ನಮ್ಮ ನಂತರ ಯಾರು ಅನುಭವಿಸಬೇಕು ಅನ್ನೋದಕ್ಕೆ ಕಾನೂನಂತೂ ಇದೆ. ಕಾನೂನಿನ ತೊಡಕು ಬರಬಾರ್ದು ಅನ್ನುವ ಕಾರಣಕ್ಕೆ ನಾವು ಉಯಿಲನ್ನು ಮಾಡಿರ್ತೀವಿ. ನಮ್ಮ ಸ್ಥಿರ ಚರ ಆಸ್ತಿಗಳು, ನಮ್ಮ ನಗದು ಯಾರಿಗೆ ಸೇರಬೇಕು, ಎಷ್ಟೆಷ್ಟು ಭಾಗ ಸೇರಬೇಕು, ಇದೆಲ್ಲವನ್ನು ನಾವು ಬರೆದಿಡ್ತೀವಿ. ಆದರೆ ಸಾಮಾನ್ಯ ಜನರಾದರೆ ನನ್ನ ಅಂತ್ಯ ಸಂಸ್ಕಾರ ಹೀಗೆ ನಡಿಬೇಕು ಅಂತ ಬರೆದಿಡಬೇಕಾದಂಥ ಅಗತ್ಯ ಇಲ್ಲ. ಯಾಕೆಂದರೆ ನಮ್ಮ ನಮ್ಮ ಧರ್ಮಕ್ಕೆ ಅನುಗುಣವಾಗಿ ನಮ್ಮ ಮನೆಯವರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ಅಂತ್ಯ ಸಂಸ್ಕಾರವನ್ನು ಮಾಡ್ತಾರೆ. ಹನ್ನೆರಡು ದಿನಗಳಲ್ಲಿ ನಮ್ಮ ಹೆಸರು ಇತಿಹಾಸದಲ್ಲಿ ಸೇರಿ ಹೋಗುತ್ತೆ. ಮತ್ತೆ ಏನಿದ್ರೂ ವರ್ಷಕ್ಕೊಂದು ಬಾರಿ ನಮಗೆ ತಿಥಿ ಮಾಡಿದ್ರೆ ಮುಗಿದೋಯ್ತು ಅವ್ರ ಕರ್ತವ್ಯ. ಇದು ಯಾವುದು ದೊಡ್ಡ ವಿಚಾರ ಅಲ್ವೇ ಅಲ್ಲ, ನಿರಂತರವಾಗಿ ಪ್ರಕೃತಿಯಲ್ಲಿ ನಡ್ಕೊಂಡು ಬರ್ತಾ ಇರೋವಂಥದ್ದು. ಆದರೆ ಹೆಸರಾಂತ ವ್ಯಕ್ತಿಗಳು, ಅವರು ರಾಜಕಾರಣಿಗಳಾಗಿರಬಹುದು, ಸಮಾಜ ಸೇವಕರಾಗಿರಬಹುದು, ಅಥವಾ ಚಲನಚಿತ್ರ ಕಲಾವಿದರಾಗಿರಬಹುದು, ಸಾಹಿತಿಗಳಾಗಿರಬಹುದು, ಅವರ ಮರಣ ನಂತರ ಈ ರೀತಿಯ ಸಮಸ್ಯೆಗಳು ಉದ್ಭವವಾಗುತ್ತೆ. Vishnuvardhan ಅವರ ಸ್ಮಾರಕದ ವಿಚಾರದಲ್ಲಿ ಉಂಟಾಗಿರುವಂಥ ವಿವಾದಗಳು, ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕೆ ನನ್ನ ಅಭಿಪ್ರಾಯ ಏನು ಅಂದರೆ, ನಮ್ಮ ನಂತರ ನಮ್ಮ ಅಂತ್ಯ ಸಂಸ್ಕಾರ ಹೇಗೆ ನಡಿಬೇಕು ಅನ್ನೋದನ್ನು ಸೆಲೆಬ್ರಿಟಿಗಳು ಮೊದಲೇ ಬರೆದಿಟ್ಬಿಟ್ರೆ ಯಾವ ತೊಂದರೆನೂ ಇರೋದಿಲ್ಲ. ಯಾಕೆಂದರೆ ಅವರೇ ಬರೆದಿಟ್ಟಿದ್ದಾರೆ, ಅದೇ ಪ್ರಕಾರ ನಡಿಬೇಕು ಅಂತ. ನೋಡಿ, Rajkumar ಅವರಿಗೆ ಗಾಜನೂರಿನಲ್ಲಿ ಹೋಗಿ ನೆಲೆಸಬೇಕು ಅಂತ ಇತ್ತು. ಆದರೆ ಅವರ ಅಂತ್ಯ ಸಂಸ್ಕಾರವನ್ನು ಅವರ ಮನೆಯವರು ಮಾಡೋದಕ್ಕೂ ಸಾಧ್ಯವಾಗಲಿಲ್ಲ. ಅಭಿಮಾನಿಗಳೇ ಅದನ್ನು ನೆರವೇರಿಸಿದ್ರು. ಇದನ್ನು ಆಗಾಗ ನಾನು ಹೇಳಿದ್ದೀನಿ. ಮುಂದೆ ಮನೆಯವರು ಬಂದು ತಮ್ಮ ವಿಧಿವಿಧಾನಗಳನ್ನು ಮುಗಿಸ್ಬೇಕಾಯ್ತು. ಸರ್ಕಾರದ ನಿರ್ಧಾರದಂತೆ ಕಂಠೀರವ ಸ್ಟುಡಿಯೋದಲ್ಲಿ ಅವರ ಒಂದು ಸ್ಮಾರಕ ನಿರ್ಮಾಣ ಆಯಿತು. Vishnuvardhan ಅವರ ವಿಚಾರದಲ್ಲಿ ಏನೇನಾಯಿತು ಅನ್ನೋದನ್ನು ಈಗಾಗಲೇ ಹೇಳಿದ್ದೀನಿ. ಈ ರೀತಿಯಾಗಿ ಮುಂದೆ ಯಾವುದೇ ಸಮಸ್ಯೆ ಎದುರಾಗಬಾರದು ಅನ್ನುವ ಕಾರಣಕ್ಕೆ ಸೆಲೆಬ್ರಿಟಿಗಳು ತಮ್ಮ ಅಂತ್ಯ ಸಂಸ್ಕಾರ ಹೀಗೆ ನಡಿಬೇಕು ಅನ್ನೋದನ್ನು ಬರೆದಿಟ್ಟರೆ ಖಂಡಿತವಾಗಿಯೂ ಅದು ಸಮಾಜಕ್ಕೆ ಒಂದು ರೀತಿ ಉಪಕಾರ ಮಾಡಿದ ಹಾಗೆ. ಯಾಕೆಂದರೆ ಸತ್ತವರು ನಮ್ಮಿಂದ ಮರೆಯಾಗಿ ದೂರ ಹೋಗ್ತಾರೆ, ಆದರೆ ಇಲ್ಲಿ ಇರುವವರು ಅವರ ಹೆಸರನ್ನು ಬಳಸ್ಕೊಂಡು ಏನೆಲ್ಲ ರಾಜಕೀಯಗಳನ್ನು ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ನಡೀತಾ ಇರುವಂಥ ವಿದ್ಯಮಾನಗಳೇ ಸಾಕ್ಷಿ. ಇದು ಯಾವುದು ಹೊಸ ಆಲೋಚನೆ ಏನೂ ಅಲ್ಲ. ನಮ್ಮ ನಂತರ ನಮ್ಮ ಅಂತ್ಯ ಸಂಸ್ಕಾರವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಬರೆದಿಡೋದಿದೆಯಲ್ಲ, ಇದು ಸಿನಿಮಾಗಳಲ್ಲೂ ಬಂದಿದೆ, ನಿಜ ಜೀವನದಲ್ಲಿ ಕೂಡ ಬಂದಿದೆ. ನನಗೆ ಥಟ್ಟಂತ ನೆನಪಾಗೋದು ನಮ್ಮ ಡಾಕ್ಟರ್ Rajkumar ಅವರ ಒಂದು ಸ್ಮರಣೀಯ ಚಿತ್ರ ಕಸ್ತೂರಿ ನಿವಾಸ. ಆ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ Rajkumar ಅವರು ಮರಣಿಸಿದ ನಂತರ ಅಲ್ಲಿಗೆ ಬರುವ ರಾಜಾಶಂಕರ್ ಅವರು, ಬದುಕಿದ್ದಾಗಂತೂ ನೀವು ನಮ್ಮಿಂದ ಏನೂ ಸಹಾಯವನ್ನು ಪಡೀಲಿಲ್ಲ, ನಮ್ಮದು ಕಸ್ತೂರಿ ನಿವಾಸದ ವಂಶ, ಕಸ್ತೂರಿ ನಿವಾಸದ ವಂಶ ಅಂತ ಹೇಳಿ ನಮ್ಮನ್ನು ಕೈ ಕಟ್ಟಿಬಿಟ್ರಿ, ಆದರೆ ಇವತ್ತು ನಿಮ್ಮ ಅಂತ್ಯ ಸಂಸ್ಕಾರವನ್ನು ನಾನು ಎಷ್ಟು ವಿಜೃಂಭಣೆಯಿಂದ ಮಾಡ್ತೀನಿ ನೋಡ್ತಾ ಇರಿ ಅಂತ ಹೇಳಿದಾಗ Rajkumar ಅವರ ಮನೆಯ ಆಳು ಅಶ್ವಥ್ ಅವರು ಆ ರೀತಿ ಮಾಡೋ ಹಾಗಿಲ್ಲ, ಏನು ಮಾಡಬೇಕು ಅನ್ನೋದನ್ನು ಅವರೇ ಬರೆದಿಟ್ಟು ಹೋಗಿದ್ದಾರೆ ಅಂತ ತನ್ನ ಕೋಟಿನ ಜೇಬಿನಿಂದ ಒಂದು ಗಂಟನ್ನು ತೆಗೆದುಕೊಟ್ಟಾಗ ಆ ಒಂದು ಗಂಟಿನಲ್ಲಿ ಚೀಟಿಯನ್ನು ಬರೆದಿಟ್ಟಿರ್ತಾರೆ Rajkumar ಅವರು, ನನ್ನ ಅಂತ್ಯ ಸಂಸ್ಕಾರ ಹೀಗೇ ನಡಿಬೇಕು ಅಂತ. ಅದಕ್ಕಾಗಿ ಎಷ್ಟು ಹಣ ಬೇಕೋ ಆ ಹಣವನ್ನು ಕೂಡ ಅಲ್ಲಿಟ್ಟಿರ್ತಾರೆ. ಬಹಳ ಮನಕಲಕುವಂಥ ಒಂದು ಸನ್ನಿವೇಶ, ಯಾವತ್ತಿಗೂ ಮರೆಯೋದಕ್ಕೆ ಸಾಧ್ಯವೇ ಆಗದೇ ಇರುವಂಥ ಒಂದು ಸನ್ನಿವೇಶ. ಇವತ್ತು ಆ ಚಿತ್ರವನ್ನು ನೋಡಿದಾಗ ನಿಮ್ಮ ಕಣ್ಣಂಚನ್ನು ಒದ್ದೆಯಾಗಿಸುವಂಥ ಒಂದು ಸನ್ನಿವೇಶ ಅದು. ಅದೇ ಥರದ ಒಂದು ಪ್ರಕರಣ ನಿಜ ಜೀವನದಲ್ಲಿ ಕೂಡ ನಡೆದಿತ್ತು. ಅದು ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯನವರ ವಿಚಾರದಲ್ಲಿ. ಅವರು ನ್ಯಾಷನಲ್ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಬ್ರಹ್ಮಚಾರಿಯಾಗಿ ಸಮಾಜ ಸೇವೆಗೆ ತಮ್ಮನ್ನು ತಾವು ಮುಡಿಪಾಗಿ ಕೊಟ್ಟುಕೊಂಡಿದ್ದಂಥವರು. ಅಂಥವರು ಮರಣಿಸಿದಾಗ ಎರಡು ಸಾವಿರ ರೂಪಾಯಿಗಳನ್ನು ಅವರು ತೆಗೆದಿರಿಸಿದ್ರು. ಇದೇ ಹಣದಲ್ಲಿ ನನ್ನ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅಂತ ಬರೆದಿಟ್ಟಿದ್ರು. ಹಾಗಾಗಿ ಅವರ ಅಂತ್ಯ ಸಂಸ್ಕಾರವನ್ನು ಹೊಸೂರು ಬಳಿಯಲ್ಲಿ ಸರ್ಕಾರಿ ಗೌರವಗಳೊಂದಿಗೆ ಆ ಒಂದು ಹಣದಿಂದ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ನೋಡಿ, ಸಾಹಿತಿಗಳು, ರಾಜಕಾರಣಿಗಳು, ಸಿನಿಮಾ ಕಲಾವಿದರು, ಇಂಥವರೆಲ್ಲ ಸೆಲೆಬ್ರಿಟಿಗಳು ಎಲ್ಲೋ ಮರಣವನ್ನು ಹೊಂದುತ್ತಾರೆ. ಅವರಿಗೆ ಒಂದು ಸಮಾಧಿಯನ್ನು, ಸ್ಮಾರಕವನ್ನು, ಪುಣ್ಯಭೂಮಿಯನ್ನು ಎಲ್ಲೋ ನಿರ್ಮಾಣ ಮಾಡ್ತಾರೆ. ಮುಂದೆ ಬೇರೆ ಬೇರೆ ಕಡೆಗಳಲ್ಲಿ ಅವರ ಒಂದು ನೆನಪಿಗಾಗಿ ಮೂರ್ತಿಗಳನ್ನು, ಪ್ರತಿಮೆಗಳನ್ನು ಸ್ಥಾಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಈ ವಿಚಾರಗಳು ಕೂಡ ಆಗಾಗ ವಿವಾದಕ್ಕೆ ಒಳಗಾಗೋದುಂಟು. ಆದರೆ ಕೆಲವರು ಹೇಗೆ ಹೇಗೆ ಬಾಳಿ ಬದುಕಿದರು ಅಂದರೆ, ಮುಂದೆ ಯಾವುದೇ ಒಂದು ಸಮಸ್ಯೆ ಬರಬಾರ್ದು, ನಮ್ಮ ಸಾವಿನ ನಂತರ ಕೂಡ ನಾವು ಸಮಾಜಕ್ಕೆ ಉಪಕಾರಿಗಳಾಗಬೇಕು ಅನ್ನುವ ನಿಟ್ಟಿನಲ್ಲಿ ಅನೇಕ ನಿರ್ಧಾರಗಳನ್ನು ತೆಗೆದುಕೊಂಡು ನಮಗೆ ಮಾರ್ಗದರ್ಶಿಯಾಗಿದ್ದಾರೆ. ಅಂಥವರಲ್ಲಿ ಡಾಕ್ಟರ್ Rajkumar ಅವರು ತಮ್ಮ ನೇತ್ರದಾನವನ್ನು ಮಾಡಿದ್ದು, ಅದರಿಂದಾಗಿ ಮುಂದೆ ಎಷ್ಟೋ ಜನ ತಮ್ಮ ನೇತ್ರದಾನವನ್ನು ಮಾಡೋದಕ್ಕೆ ಮುಂದಾಗಿದ್ದು, ಇವೆಲ್ಲವನ್ನು ನಾವು ನೋಡಿದ್ದೀವಿ. ತಂದೆಯ ರೀತಿಯಲ್ಲಿಯೇ Puneet ಅವರ ನೇತ್ರಗಳನ್ನು ಕೂಡ ಬೇರೆಯವರಿಗೆ ದಾನ ಮಾಡಲಾಯಿತು. ಇನ್ನು ಕೆಲವರು ಇದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಸುಬ್ಬಯ್ಯ ನಾಯ್ಡು ಅವರ ಪುತ್ರರು, ಕನ್ನಡ ಚಿತ್ರರಂಗ ಕಂಡ ಒಬ್ಬ ಶ್ರೇಷ್ಠ ಕಲಾವಿದರು lokesh ಅವರು. ಪರಸಂಗದ ಗೆಂಡೆತಿಮ್ಮ, ಭೂತಯ್ಯನ ಮಗ ಅಯ್ಯು ಚಿತ್ರಗಳಿಂದ ಇವತ್ತಿಗೂ ನಮ್ಮ ಮನಸ್ಸಿನಲ್ಲಿ ಹಸಿರಾಗಿರುವಂಥ ಒಬ್ಬ ಅಪ್ಪಟ ಕಲಾವಿದರು. ಅವರ ಮರಣ ನಂತರ ಅವರ ಇಚ್ಛೆಯಂತೆ ಅವರ ದೇಹವನ್ನು ಎಂ ಎಸ್ ರಾಮಯ್ಯ ಆಸ್ಪತ್ರೆ ಕಾಲೇಜಿಗೆ ದಾನವಾಗಿ ನೀಡಲಾಯಿತು. ಅಂದರೆ ಇವತ್ತಿಗೂ ಅವರ ದೇಹ ಅಲ್ಲಿ ಉಪಯೋಗಕ್ಕೆ ಬರ್ತಾ ಇದೆ. ಒಂದು ಕಾಲದಲ್ಲಿ ಒಬ್ಬರ ಅಂಗಾಂಗಗಳನ್ನು ಮತ್ತೊಬ್ಬ ವ್ಯಕ್ತಿಗೆ ಅಳವಡಿಸುವ ಮೂಲಕ ಅವರ ಆರೋಗ್ಯವನ್ನು ಸುಧಾರಿಸುವಂಥ ಒಂದು ತಂತ್ರಜ್ಞಾನ, ಅಂದರೆ ವೈದ್ಯಕೀಯ ವಿಜ್ಞಾನ ಆ ಮಟ್ಟಕ್ಕೆ ಬೆಳೆದಿರಲಿಲ್ಲ. ಇವತ್ತು ಪ್ರತಿಯೊಂದನ್ನು ಕಸಿ ಮಾಡಿ ಒಬ್ಬರಿಂದ ಇನ್ನೊಬ್ಬರಿಗೆ ಅಂಗಾಂಗಗಳನ್ನು ಅಳವಡಿಸುವ ಮೂಲಕ ಅವರ ಆರೋಗ್ಯವನ್ನು ಹಾಗೂ ಆಯಸ್ಸನ್ನು ವೃದ್ಧಿಸುವಂಥ ಒಂದು ಸಂಶೋಧನೆಯನ್ನು ನಾವು ಮಾಡಿದ್ದೀವಿ. ಅದರ ಫಲ ಸಿಗಬೇಕಾದ್ರೆ ಅಂಗಾಂಗಗಳನ್ನು ಬಯಸುವಂಥವರು ಬೇಕಾದಷ್ಟು ಜನ ಇದ್ದಾರೆ, ಆಸ್ಪತ್ರೆಗಳಲ್ಲಿ ಕಾಯ್ತಾ ಇದ್ದಾರೆ. ಆದರೆ ಅಂಗಾಂಗ ದಾನ ಮಾಡುವವರ ಸಂಖ್ಯೆ ಅಷ್ಟಾಗಿ ಬೆಳೆದಿಲ್ಲ. ಅದೆರಡೂ ಮ್ಯಾಚ್ ಆಗಬೇಕು. ಅಂದರೆ ನಮಗೆ ಎಲ್ಲವನ್ನೂ ನೀಡಿದಂಥ ಸಮಾಜಕ್ಕೆ ನಾವು ಏನನ್ನು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಈ ರೀತಿಯ ಒಂದು ಮನೋಭಾವ ಬೆಳೀತಾ ಹೋಗುತ್ತೆ. ಇದಕ್ಕಾಗಿ ಸಂಘ ಸಂಸ್ಥೆಗಳು, ಸರ್ಕಾರ, ಜೊತೆಗೆ ಸೆಲೆಬ್ರಿಟಿಗಳು ಸಹ ಇದನ್ನು ಪಸರಿಸುವ ಮೂಲಕ ಸಾಕಷ್ಟು ಜನರಲ್ಲಿ ಒಂದು ಪರಿಜ್ಞಾನವನ್ನು ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಂಥ ಸಣ್ಣ ಸಣ್ಣ ಕೆಲಸಗಳು ಕೂಡ ನಮಗೆ ಮಾರ್ಗದರ್ಶಿಯಾಗುತ್ತೆ. rajavardhan ಅವರು ತಮ್ಮ ದೇಹವನ್ನು ದಾನ ಮಾಡಿದ್ದಾರೆ ಅನ್ನುವ ವಿಚಾರವನ್ನು ಓದಿದಾಗ ನನಗೆ ಇಷ್ಟೆಲ್ಲ ಸಂಗತಿಗಳು ಮನಸ್ಸಿನಲ್ಲಿ ಮೂಡಿ ಅದನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಅನ್ನಿಸ್ತು. lokesh ಅವರ ರೀತಿಯಲ್ಲಿಯೇ ಕನ್ನಡ ಚಿತ್ರರಂಗದ ಒಬ್ಬ ನಿರ್ದೇಶಕ, ನಟ ಹಾಗೂ ಗಾಯಕರು ಕೆ ಎಸ್ ಎಲ್ ಸ್ವಾಮಿ ರವಿ ಅವರು, ಅವರೂ ಸಹ ತಮ್ಮ ದೇಹವನ್ನು ತಮ್ಮ ಮರಣಾನಂತರ ಒಂದು ಮೆಡಿಕಲ್ ಕಾಲೇಜಿಗೆ ಕೊಡಬೇಕು ಅಂತ ಬರೆದಿಟ್ಟಿದ್ದರು. ಅದೇ ರೀತಿಯಲ್ಲಿ ಅವರ ದೇಹವನ್ನು ಕೊಡಲಾಯಿತು. ಅವರ ತಾರಾಪತ್ನಿ ಬಿ ವಿ ರಾಧಾ ಅವರು, ಅವರೂ ಕೂಡ ಮರಣಿಸಿದಾಗ ಪತಿಯ ದಾರಿಯಲ್ಲಿಯೇ ನಡೆದರು, ತಮ್ಮ ದೇಹವನ್ನು ವೈದ್ಯಕೀಯ ಕಾಲೇಜಿಗೆ ದಾನವಾಗಿ ಕೊಟ್ಟರು. ಇದು ನನಗೆ ಥಟ್ಟಂತ ನೆನಪಾದಂಥ ಕೆಲವು ಸಂಗತಿಗಳನ್ನು ಮಾತ್ರ ಈ ಒಂದು ಸಮಾಜಮುಖಿ ವಿಚಾರದ ಸುತ್ತ ಇಟ್ಕೊಂಡು ನಿಮಗೆ ನಾನು ತಿಳಿಸಿಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಇದಲ್ಲದೆ ಬೇಕಾದಷ್ಟು ಉದಾಹರಣೆಗಳಿದೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಪೃಥ್ವಿರಾಜ್ ಕಪೂರ್ ಅವರು ಭಾರತೀಯ ಚಿತ್ರರಂಗದ ಒಬ್ಬ ಮೇರು ಕಲಾವಿದರು. ಅವರ ಮಕ್ಕಳು ರಾಜ್ ಕಪೂರ್, ಶಶಿ ಕಪೂರ್, ಶಮ್ಮಿ ಕಪೂರ್ ಅವರು. ಪೃಥ್ವಿರಾಜ್ ಕಪೂರ್ ಅವರ ಹೆಸರಿನಲ್ಲಿ ಅವರ ಮಗ ಶಶಿ ಕಪೂರ್ ಅವರು ಮುಂಬೈನಲ್ಲಿ ಪೃಥ್ವಿ ಥಿಯೇಟರ್ ಎನ್ನುವ ಒಂದು ಸುಂದರವಾದ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಒಂದು ರಂಗಮಂದಿರವನ್ನು ನೋಡಿ ಶಂಕರ್ನಾಗ್ ಅವರು ಮರಣಿಸಿದಾಗ ಅವರ ಪತ್ನಿ ಅರುಂಧತಿ ನಾಗ್ ಅವರು ತಮ್ಮ ಪತಿಯ ಹೆಸರಿನಲ್ಲಿ ಜೆ ಪಿ ನಗರದಲ್ಲಿ ರಂಗಶಂಕರ ಎನ್ನುವ ಒಂದು ಸುಂದರವಾದ ಥಿಯೇಟರನ್ನು ಕಟ್ಟಿಸಿದ್ದಾರೆ. ಇವತ್ತು ಅದು ಕನ್ನಡ ರಂಗಭೂಮಿ ಹಾಗೂ ಚಲನಚಿತ್ರ ರಂಗದ ಚಟುವಟಿಕೆಗಳ ಒಂದು ಕೇಂದ್ರ ಸ್ಥಾನವಾಗಿ ಪ್ರತಿದಿನ ಶಂಕರ್ನಾಗ್ ಅವರ ಹೆಸರನ್ನು ನಮಗೆ ನೆನಪಿಸುವ ರೀತಿಯಲ್ಲಿ ಅಲ್ಲಿ ತಲೆ ಎತ್ತಿ ನಿಂತಿದೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ನಾವು ನೆನೆಸ್ಕೋಬೇಕಾದ್ರೆ ಈ ರೀತಿಯ ಕೆಲಸಗಳಿಂದ ನಾವು ನೆನೆಸ್ಕೋಬೇಕೇ ಹೊರತು ಯಾವುದೇ ಒಂದು ವಿವಾದಗಳ ಮೂಲಕ ಅಲ್ಲ. ಆದ್ದರಿಂದ ಸೆಲೆಬ್ರಿಟಿಗಳನ್ನಿಸ್ಕೊಂಡವರು ಖಂಡಿತವಾಗಿಯೂ ತಮ್ಮ ನಂತರ ತಮ್ಮ ಆಸ್ತಿ ಪಾಸ್ತಿಗಳನ್ನು ವಿಲೇವಾರಿ ಮಾಡುವ ರೀತಿಯಲ್ಲಿಯೇ ತಮ್ಮ ಅಂತ್ಯ ಸಂಸ್ಕಾರ ಇದೇ ರೀತಿಯಲ್ಲಿ ನಡಿಬೇಕು ಅಂತ ಬರೆದಿಟ್ಟರೆ ಬಹುಶಃ ಮುಂದಿನ ಪೀಳಿಗೆಯವರು ಅವರು ಮರಣಿಸಿದಾಗ ಈ ಯಾವುದೇ ಒಂದು ಗೊಂದಲಕ್ಕೆ ಒಳಗಾಗದೆ, ವಿವಾದಕ್ಕೆ ಒಳಗಾಗದೆ, ಸಮಾಜಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಬಹುದು ಅಂತ ನನ್ನ ಭಾವನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.